Hi, welcome to my channel Thread and Needle. So ಈ ವಿಡಿಯೋದಲ್ಲಿ ಕಮ್ಯುನಿಟಿನಲ್ಲಿ ಪೋಸ್ಟ್ ಮಾಡಿದ್ದೆ. ಸೊ ಆ ಡಿಸೈನ್ಗೆ ನೋಡ್ಬೋದು, ಆ ಡಿಸೈನ್ಗೆ ಜಾಸ್ತಿ ವೋಟಿಂಗ್ ಬಂದಿತ್ತು. ಸೊ ಹಾಗಾಗಿ ಅದೇ ಡಿಸೈನ್ನ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆ ಇನ್ಸ್ಟಾ ಪೇಜ್ನ ಫಾಲೋ ಮಾಡಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಅಲ್ಲಿ ನೀವು ಇನ್ಸ್ಟಾ ಪೇಜಲ್ಲಿ ನನಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನ್ನ ನೀವು ಕಳಿಸ್ಬೋದು. ನಾನು ವೀಡಿಯೋ ಮಾಡ್ತೀನಿ ನಿಮಗೆ, ಓಕೆನಾ? ಯಾವ ಡಿಸೈನ್ ಬೇಕೋ ಆ ಡಿಸೈನ್ ರಿಕ್ವೆಸ್ಟೆಡ್ ವೀಡಿಯೋ ಮಾಡ್ತೀನಿ. ಸೊ ಈ ಡಿಸೈನ್ಗೆ ನೋಡಿ, ಈ ರೀತಿ ಫಸ್ಟು ಸಿಂಗಲ್ ಕ್ರೋಶನಲ್ಲಿ ಅಂದರೆ ಲಾಕ್ ಮಾಡ್ಕೊಬೇಕಾಗುತ್ತೆ. ಸೊ ಈ ಡಿಸೈನ್ಗೆ ಯಾವುದೇ ರೀತಿ ಬಾರ್ಡರ್ ಡಿಸೈನ್ ಆಗಿರುತ್ತೆ. ಮೈಸೂರು ಸಿಲ್ಕ್ ಸೀರೆಗಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಡಿಸೈನು. ಯಾವುದೇ ರೀತಿ ಕುಚ್ಚಿರಲ್ಲ, ಹಾಗೆ ಬೀಡ್ಸು ಇರಲ್ಲ. ಈಸಿಯಾಗಿ ಮಾಡ್ಕೊಬೋದು, ತುಂಬ ಎಲಿಗೆಂಟಾಗೂ ಕಾಣುತ್ತೆ, ಬೇಗನೂ ಮುಗಿಯುತ್ತೆ ಡಿಸೈನ್, ಓಕೆನಾ? ಸೊ ಈ ರೀತಿ ನೋಡಿ ತ್ರೀ ಚೈನ್ಸ್ ಮಾಡ್ಕೊಬೇಕಾಗುತ್ತೆ. ಸೊ ಫಸ್ಟು ಸ್ಟಾರ್ಟಿಂಗಲ್ಲಿ ಕಂಪಲ್ಸರಿ ತ್ರೀ ಚೈನ್ ಮಾಡ್ಕೊಬೇಕಾಗುತ್ತೆ. ಸೀರೆ ನಿಮಗೆ ರೈಟ್ ಸೈಡ್ಗೆ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಸೊ ಹಾಗೆ ನಾನು ಕ್ರೋಶೆ ನಂಬರ್ ನೀಡಲು ಏಯ್ಟ್ ತೊಗೊಂಡಿದ್ದೀನಿ. ಸೊ ಈ ಥರ ತ್ರೀ ಚೈನ್ ಮಾಡಾದಮೇಲೆ ನೀವು ಈ ಥರ ಲಾಕ್ ಮಾಡ್ಕೊಬೇಕಾಗುತ್ತೆ, ಓಕೆನಾ? ಸೊ ಡೆಫಿನೆಟಾಗಿ ನೀವು ಟ್ರೈ ಮಾಡಿ, ಡಿಸೈನ್ನ ಮಿಸ್ ಮಾಡ್ಕೊಬೇಡಿ. ವೀಡಿಯೋ ಕೊನೆ ತನಕ ವಾಚ್ ಮಾಡಿ, because skip ಮಾಡಿ ನಿಮ್ಗೆ ಈ ಡಿಸೈನ್ ಅರ್ಥ ಆಗಲ್ವಲ್ಲ. ಸೊ ಹಾಗಾಗಿ ಹಾಗೆ ನಾನು ಈ ಡಿಸೈನ್ನ ಸೀರೆಗೂ ಮತ್ತು ಬ್ಲೌಸ್ಗೂ ಎರಡಕ್ಕೂ ಸೇರಿಸಿ ನಾನು ವರ್ಕ್ ಮಾಡಿದ್ದೀನಿ. ಸೊ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸೊ ಆ ವಿಡಿಯೋ ಅಂದರೆ ಅದರದ್ದು ಪಿಕ್ ಶೇರ್ ಮಾಡಿದ್ದೀನಿ ಈ ವಿಡಿಯೋದಲ್ಲಿ, ನೋಡ್ಬೋದು. ಸೊ ನೋಡಿ, ಮತ್ತೆ ತ್ರೀ ಚೈನ್ ಮಾಡ್ಕೊಳ್ಳಿ. ತ್ರೀ ಚೈನ್ ಮಾಡಿಕೊಂಡು ಮತ್ತೆ ಏನು ಮಾಡಬೇಕು, ಡಬಲ್ ಕ್ರೋಶೆ. ನೋಡಿ, ಇವಾಗ ಪ್ರೀವಿಯಸ್ಸಲ್ಲಿ ತ್ರೀ ಚೈನ್ ವರ್ಕ್ ಮಾಡಿರ್ತೀರಲ್ವಾ, ಸೊ ಅಲ್ಲಿ ನೀವು ಡಬಲ್ ಕ್ರೋಶೆ ಮಾಡ್ತಾ ಹೋಗಬೇಕು ಅಷ್ಟೇ, ಸಿಂಪಲ್ ಈ ಡಿಸೈನ್, ಓಕೆನಾ? ಕಂಟಿನ್ಯೂಟಿ ಯಾವ ರೀತಿ ಮಾಡಿದ್ದೀನಿ ಅಂತಲೂ ನೋಡಿ, because ನಿಮಗೆ ಸ್ಕಿಪ್ ಮಾಡಿದ್ರೆ ಅರ್ಥ ಆಗಲ್ಲ ವೀಡಿಯೋ, ಓಕೆನಾ? ಈ ಥರ ಡಬಲ್ ಕ್ರೋಶೇಸ್ ಮಾಡ್ಕೊಳ್ಳಿ. ಇದು ಟೂ ಸ್ಟೆಪ್ ಆಗಿರುತ್ತೆ. ಸೊ ನಾನು ಕಲರ್ ಕಾಂಬಿನೇಷನ್ ಅಂದರೆ ರೆಡ್ ಅಂದರೆ ರೆಡ್ಡು ಮತ್ತು ವೈಟ್, ಸಾರಿ ಹಾಂ ರೆಡ್ ಆ್ಯಂಡ್ ವೈಟ್ ಯೂಸ್ ಮಾಡಿದ್ದೀನಿ ನಾನು. ಫಸ್ಟ್ ಸ್ಟೆಪ್ಪಲ್ಲಿ ನಾನು ವೈಟ್ ಕಲರ್ ಯೂಸ್ ಮಾಡ್ಕೊಂಡಿದ್ದೀನಿ, ಸೆಕೆಂಡ್ ಸ್ಟೆಪ್ಪಲ್ಲಿ ನಾನು ರೆಡ್ ಯೂಸ್ ಮಾಡಿಕೊಂಡು ಕಲರ್ ಕಾಂಬಿನೇಷನ್ ಮಾಡಿದ್ದೀನಿ. ಸೊ ಸೀರೆಗೂ ಯಾವ ರೀತಿ ವರ್ಕ್ ಮಾಡಿದ್ದೀನಿ ಅಂತ ನಿಮಗೆ ನೋಡ್ಬೋದು, ಈ ವಿಡಿಯೋದಲ್ಲಿ ಸಿಗುತ್ತೆ. ಸೊ ನೋಡ್ಬೋದು, ಸೀರೆಗೆ ಮತ್ತು ಬ್ಲೌಸಿಗೆ ಎರಡಕ್ಕೂ ಸೇರಿ ವರ್ಕ್ ಮಾಡಿದ್ದೀನಿ. ಸೊ ಮಿಸ್ ಮಾಡ್ಕೊಬೇಡಿ, ನೋಡಿ, ಓಕೆನಾ? ಸೊ ಈ ರೀತಿ ಡಬಲ್ ಕ್ರೋಶೆ ಮಾಡ್ಕೊಬೇಕಾಗುತ್ತೆ. ಡಬಲ್ ಕ್ರೋಶೆ ಮಾ ನೋಡಿ, ತ್ರೀ ಚೈನ್ ಫಸ್ಟ್ ಮಾಡಿರ್ತೀರಲ್ವ, ಆ ಗ್ಯಾಪಲ್ಲಿ ಈ ಥರ ಡಬಲ್ ಕ್ರೋಶೆಸ್ ಮಾಡ್ಕೊಬೇಕಾಗುತ್ತೆ. ಎಲ್ಲ ಒಂದೇ ಲೆವೆಲ್ಗೆ ಮಾಡ್ಕೊಳ್ಳಿ. ಈ ಥರ ಸ್ಲ್ಯಾಂಟಿಂಗ್ ಆರ್ಚ್ ಥರ ಬರುತ್ತೆ ನಿಮಗೆ, ಚಿಕ್ಕದಾಗೆ ಒಂದು ಸ್ಲ್ಯಾಂಟಿಂಗ್ ಆರ್ಚ್ ಥರ ಬರುತ್ತೆ ನಿಮಗೆ. ಸೊ ಸ್ಲ್ಯಾಂಟಿಂಗ್ ಆಗಿರುತ್ತೆ ಈ ಡಿಸೈನ್, ಓಕೆನಾ? ಸೊ ನೋಡ್ಬೋದು, ಫಸ್ಟ್ ಆರ್ಚ್ ರೆಡಿ ಆಯಿತು ಈ ಥರ. ಸೊ ಇದೇ ಥರನೇ ನೀವು ನೆಕ್ಸ್ಟ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಯಾವ ಥರ ಕಂಟಿನ್ಯೂಟಿ ಮಾಡಿದ್ದೀನಿ ನೋಡಿ. ಮತ್ತೆ ಏನು ಮಾಡಬೇಕು, ಮತ್ತೆ ತ್ರೀ ಚೈನ್ ಹಾಕ್ಕೊಳ್ಳಿ, ಓಕೆನಾ? ಸೊ ನೋಡ್ಬೋದು, ಮತ್ತೆ ಚೈನ್ ತ್ರೀ ಚೈನ್ ಹಾಕ್ಕೊಳ್ಳಿ. ತ್ರೀ ಚೈನ್ ಹಾಕ್ಕೊಂಡಾದ್ಮೇಲೆ ಅದು ಎಲ್ಲಿ ರೀಚ್ ಆಗುತ್ತಲ್ವಾ, ತುಂಬ ಎಳಿಬೇಡಿ, ಎಲ್ಲಿ ರೀಚ್ ಆಗುತ್ತೋ ಅಲ್ಲಿ ನೋಡಿಕೊಂಡು ನೀವು ಲಾಕ್ ಮಾಡ್ಕೊಳ್ಳಿ. ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ಪ್ರೀವಿಯಸ್ ಎಷ್ಟು ಡಿಸ್ಟೆನ್ಸಲ್ಲಿ ನೀವು ಲಾಕ್ ಮಾಡಿದ್ದೀರಾ ನೋಡ್ಕೊಳ್ಳಿ, ಅದೇ ಥರನೇ ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗಿ, ಓಕೆನಾ? ಈ ಥರ ಲಾಕ್ ಮಾಡಾದಮೇಲೆ ಮತ್ತೆ ನೀವೇನು ಮಾಡಬೇಕು, ತ್ರೀ ಚೈನ್ ಮಾಡ್ಕೊಬೇಕಾಗುತ್ತೆ. ಓಕೆ, ಸೊ ಆಯ್ತಲ್ವಾ? ನೋಡಿ ಈ ಥರ ಫಸ್ಟ್ ಆಯ್ತಲ್ವಾ, ಫಸ್ಟ್ ಸ್ಲ್ಯಾಂಟಿಂಗ್ ಆರ್ಚ್ ರೆಡಿ ಆಯ್ತಲ್ವಾ. ಮತ್ತೆ ಏನು ಮಾಡಬೇಕು, ತ್ರೀ ಚೈನ್ ಹಾಕ್ಕೊಬೇಕು. ಓಕೆ, ಸೊ ನೋಡ್ಬೋದು ತ್ರೀ ಚೈನ್ ಆಯ್ತಲ್ವಾ. ಮತ್ತೇನು ಮಾಡಬೇಕು, ಈಗ ಗೊತ್ತಾಯಿತು ಅನ್ಕೋತೀನಿ, ಅಟ್ಲೀಸ್ಟ್ ಐಡಿಯಾ ಬಂತು ಅನ್ಕೋತೀನಿ. ಮತ್ತೇನು ಮಾಡಬೇಕು ಅಂದರೆ ಮತ್ತೆ ಅಗೇನ್ ನೀವು ಡಬಲ್ ಕ್ರೋಶೆ ವರ್ಕ್ ಮಾಡಬೇಕು. ನೋಡಿ ತ್ರೀ ಚೈನ್ ಗ್ಯಾಪ್ ಇದೆಯಲ್ವ, ಅಲ್ಲಿ ಕಾಣಿಸ್ತಾ ಇದೆಯಲ್ವಾ, ಆ ತ್ರೀ ಚೈನ್ ಗ್ಯಾಪಲ್ಲೇ ನೀವು ಏನು ಮಾಡಬೇಕು, ಡಬಲ್ ಕ್ರೋಶೆ ವರ್ಕ್ ಮಾಡಬೇಕಾಗುತ್ತೆ. ಒಂದು ಫೈವ್ ಡಬಲ್ ಕ್ರೋಶೆ ವರ್ಕ್ ಮಾಡಿದ್ರೆ ಸಾಕಾಗುತ್ತೆ. ಓಕೆನಾ, ಫೈವ್ ಡಬಲ್ ಕ್ರೋಶೆ ವರ್ಕ್ ಮಾಡ್ಕೊಳ್ಳಿ. ಸೊ ಫೈವ್ ಡಬಲ್ ಕ್ರೋಶೆ ಮಾಡಾದಮೇಲೆ ಮತ್ತೆ ಏನು ಮಾಡಬೇಕು, ಎಲ್ಲಿ ರೀಚ್ ಆಗುತ್ತೋ ಅಲ್ಲಿ ಫೈವ್ ಡಬಲ್ ಕ್ರೋಶೆ ಮಾಡಾದಮೇಲೆ ನೀವು ಆಗಲೇ ತೋರಿಸಿದ್ನಲ್ಲ, ತ್ರೀ ಚೈನ್ ಮತ್ತೆ ಹಾಕ್ಕೊಂಡು ಎಲ್ಲಿ ರೀಚ್ ಆಗುತ್ತೋ ಅಲ್ಲಿ ನೀವು ಲಾಕ್ ಮಾಡಿಕೊಂಡು ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಫಸ್ಟ್ ಸ್ಟೆಪ್ ಇದೇ ಥರ ಇರುತ್ತೆ. ಸೊ ನಾನು ಮತ್ತೆ ತೋರಿಸ್ತಾ ಇದ್ದೀನಿ ನೋಡಿ, ನೋಡ್ಬೋದು ಡಬಲ್ ಕ್ರೋಶೆ ವರ್ಕ್ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್ಲಾಗಿದೆ ಈ ಡಿಸೈನು, ಹಾಗೆ ತುಂಬ ಎಲಿಗೆಂಟಾಗೂ ಕಾಣುತ್ತೆ. ನೀವು ಯಾವುದೇ ರೀತಿ ದುಪ್ಪಟ್ಟಗೆ, ಬ್ಲೌಸ್ಗೆ, ಸೀರೆಗೆ ಎಲ್ಲದಕ್ಕೂ ಮಾಡ್ಕೊಬೋದು. ನಾನು ಈ ವಿಡಿಯೋದಲ್ಲಿ ಸೀರೆಗೆ ಮತ್ತು ಒಂದೆರಡು ಸೀರೆ ಆರ್ಡರ್ ಬಂದಿತ್ತು, ಸೀರೆ ಮತ್ತು ಬ್ಲೌಸಿಗೆ ಎರಡಕ್ಕೂ ಸೇರಿಸಿ ಕಾಂಬೋ ಯಾವ ಥರ ಮಾಡಿದ್ದೀನಿ ಅಂದರೆ ಇದು ಟ್ವಿನ್ನಿಂಗ್ ಮಾಡಿದ್ದೀನಿ, ಸೇಮ್ ಡಿಸೈನೇ ವರ್ಕ್ ಮಾಡಿದ್ದೀನಿ ಬ್ಲೌಸ್ಗೆ ಮತ್ತು ಸೀರೆಗೇನೆ. ಅದು ನೋಡ್ಬೋದು ನೀವು ಯಾವ ರೀತಿ ವರ್ಕ್ ಮಾಡಿದ್ದೀನಿ ಅಂತ. ಸೊ ನೋಡಿ ಈ ರೀತಿ ಡಬಲ್ ಕ್ರೋಶೆ ಮಾಡಬೇಕಾಗುತ್ತೆ. ಓಕೆನಾ, ಮೈಸೂರು ಸಿಲ್ಕ್ ಸೀರೆಗಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಯಾವುದೇ ರೀತಿ ಸೀರೆಗೆ ನೀವು ಮಾಡ್ಕೊಬೋದು. ಓಕೆನಾ, ಸೊ ನೋಡಿ ಮತ್ತೇನು ಮಾಡಬೇಕು, ಮತ್ತೆ ತ್ರೀ ಚೈನ್ ಹಾಕ್ಕೊಂಡು ಮತ್ತೆ ಅದು ಎಲ್ಲಿ ರೀಚ್ ಆಗುತ್ತಲ್ವಾ, ಸೊ ಅಲ್ಲಿ ನೀವು ಲಾಕ್ ಮಾಡಿಕೊಂಡು ಮತ್ತೆ ಅದೇ ಥರನೇ ಸೇಮ್ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. ಸೊ ನಾನಿಲ್ಲಿ ವೀಡಿಯೋ ಸ್ವಲ್ಪ ಅಂದರೆ ಸ್ಕಿಪ್ ಸ್ಕಿಪ್ ಅಲ್ಲ ಸಾರಿ ವೀಡಿಯೋ ನಾನು ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ, ಯಾಕಂದರೆ ನಿಮಗೆ ತುಂಬ ಲೆಂತಿ ಆಗಿಬಿಡುತ್ತಲ್ವ ವೀಡಿಯೋ, ಹಾಗಾಗಿ ಇದೇ ಥರನೇ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಫಸ್ಟ್ ಸ್ಟೆಪ್ ಪೂರ್ತಿ ಇದೇ ಥರನೇ ಇರುತ್ತೆ. ಇದೇ ಥರ ಸೇಮ್ ಸೀರೆಗೂ ಇದೇ ಥರ ಫಾಲೋಅಪ್ ಮಾಡಿ. ಸ್ವಲ್ಪ ನೋಡಿ ಫಾಸ್ಟ್ ಮಾಡಿದ್ದೀನಿ. ಸೊ ನೆಕ್ಸ್ಟ್ ನೋಡಿ ನೋಡ್ಬೋದು. ಆಮೇಲೆ ಸುಮಾರು ಜನ ಕೇಳ್ತಾಯಿದ್ರು, ಅಂದರೆ ಡಿಸೈನ ನೀವು ಪ್ರತಿ ಸಲ ಮಾಡಬೇಕಾದ್ರೆ ಯಾವ ರೀತಿ ಎಂಡ್ ಮಾಡ್ತೀರಾ ಅಂತಲೂ ತೋರಿಸಿ ಅಂತ ಹೇಳಿದರು. ಹಾಗಾಗಿ ಇಲ್ಲಿ ಶೇರ್ ಮಾಡಿದ್ದೀನಿ ನೋಡಿ. ಈ ಥರ ಎಂಡ್ ನೋಡಿ ಸಿಂಗಲ್ ಕ್ರೋಶನಲ್ಲಿ ಲಾಕ್ ಮಾಡಾದಮೇಲೆ ಈ ಥರ ಕಟ್ ಮಾಡ್ಕೋತೀನಿ ನಾನು. ಓಕೆನಾ, ಕಟ್ ಮಾಡ್ಕೊಂಡಾದ್ಮೇಲೆ ಸೊ ನೋಡಿ ಈ ರೀತಿ ಕಟ್ ಮಾಡ್ಕೋತೀನಿ. ಕಟ್ ಮಾಡಾದಮೇಲೆ ಏನು ಮಾಡ್ತೀನಿ, ಈ ಥರ ನಾಟ್ ಮಾಡ್ಕೊತೀನಿ. ಓಕೆನಾ, ಈ ಥರ ಗಂಟು ಹಾಕ್ಕೊತೀನಿ, ಬ್ಯಾಕ್ ಸೈಡಲ್ಲಿ ಗಂಟು ಹಾಕ್ಕೋತೀನಿ. ಮತ್ತು ಅದು ಬ್ಯಾಕ್ ಸೈಡಲ್ಲಿ ನೀವು ಸೆಕೆಂಡ್ ಸ್ಟೆಪ್ಪು ಫಿನಿಶ್ ಆದಮೇಲೆ ಗ್ಲೂ ಮಾಡಿದ್ರೆ ಆಯಿತು. ಸೊ ನೋಡಿ ಈ ರೀತಿ ಆಯ್ತಲ್ವ, ಫಸ್ಟ್ ಸ್ಟೆಪ್ ಪೂರ್ತಿ ಅದೇ ಥರನೇ ಕಂಪ್ಲೀಟ್ ಮಾಡ್ಕೊಳ್ಳಿ. ಮತ್ತು ಸೆಕೆಂಡ್ ಸ್ಟೆಪ್ಪನ್ನು ನೀವು ಸೀರೆ ನಿಮ್ಮ ಸೈಡ್ಗೆ ಇರಬೇಕಾಗುತ್ತೆ, ರೈಟ್ ಸೈಡ್ಗೆ ಇಟ್ಕೊಂಡು ವರ್ಕ್ ಮಾಡಿ. ಸ್ಟಾರ್ಟಿಂಗಲ್ಲಿ ಫಸ್ಟ್ ಸ್ಟೆಪ್ಪಲ್ಲಿ ನೀವು ತ್ರೀ ಚೈನ್ ವರ್ಕ್ ಮಾಡಿರ್ತೀರಲ್ವ, ಸೊ ಅಲ್ಲಿ ಒಂದು ಸಿಂಗಲ್ ಕ್ರೋಶೆ ಅಂದರೆ ನೀವು ಸಿಂಗಲ್ ಕ್ರೋಶನಲ್ಲಿ ಫಿಕ್ಸ್ ಮಾಡ್ಕೊಳ್ಳಿ. ಓಕೆನಾ, ದಾರ ಫಿಕ್ಸ್ ಮಾಡ್ಕೊಳ್ಳಿ. ಈ ಥರ ಒಂದು ಸಿಂಗಲ್ ಇದರಲ್ಲಿ ಫಿಕ್ಸ್ ಮಾಡ್ಕೊಳ್ಳಿ. ಇದು ರೆಡ್ ಕಲರ್ ಥ್ರೆಡ್ ಯೂಸ್ ಮಾಡಿದ್ದೀನಿ. ಇದು ಇದು ಕೋನ್ ಥ್ರೆಡ್ ಅಥವಾ ಟ್ಯಾಟಿಂಗ್ ಥ್ರೆಡ್ ಅಂತ ಹೇಳ್ತೀವಿ. ಸುಮಾರು ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಓಕೆ ನೋಡಿ, ಮತ್ತೆ ಏನು ಮಾಡಬೇಕು, ಸ್ಲ್ಯಾಂಟಿಂಗ್ ಆರ್ಚ್ ಮಾಡಿರ್ತೀರಲ್ವ ಫಸ್ಟ್ ಸ್ಟೆಪ್ಪಲ್ಲಿ, ಅಲ್ಲಿ ಡಬಲ್ ಕ್ರೋಶಸ್ ಮಾಡಿರ್ತೀರಲ್ವ, ಅಲ್ಲಿ ಮೇಲೆ ಗ್ಯಾಪ್ ಕಾಣಿಸುತ್ತಲ್ವ, ಸೊ ಅಲ್ಲಿ ಪ್ರತಿಯೊಂದು ಗ್ಯಾಪಲ್ಲೂ ಅಂದರೆ ನೀವು ತ್ರೀ ಸಿಂಗಲ್ ಕ್ರೋಶೆ ಮಾಡ್ಕೊಳ್ಬೇಕಾಗುತ್ತೆ ಅಷ್ಟೇ. Because ಮುಂದೆ ಹೋಗ್ಬೇಕಲ್ವ, ಡಿಸೈನ್ ಮುಂದೆ ಮಾಡ್ಕೊಂಡು ಹೇಗೆ ಹೋಗೋದಲ್ವ. ಸೊ ಹಾಗಾಗಿ ನೀವು ಫಸ್ಟು ತ್ರೀ ಚೈನ್ನ ವರ್ಕ್ ಮಾಡ್ಕೊಳ್ಳಿ. ಫಸ್ಟು ತ್ರೀ ಆ ಚೈನ್ ಮೇಲೆ ವರ್ಕ್ ಮಾಡಿ, ಚೈನ್ ಕಾಣಿಸುತ್ತಲ್ವ ಅಲ್ಲಿ, ಸೊ ಪ್ರೀವಿಯಸಲ್ಲಿ ವರ್ಕ್ ಮಾಡಿರ್ತೀರಲ್ವ, ಅದ್ರ ಮೇಲೆ ನೀವು ಈ ಥರ ಸಿಂಗಲ್ ಕ್ರೋಶೆ ವರ್ಕ್ ಮಾಡ್ಕೊಳ್ಳಿ. ಓಕೆನಾ? ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿ. ಸಿಂಗಲ್ ಕ್ರೋಶೆ ಮಾಡಾದ್ಮೇಲೆ ತ್ರೀ ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿ ಸಾಕು. ತ್ರೀ ಸಿಂಗಲ್ ಕ್ರೋಶೆ ಮಾಡಾದ್ಮೇಲೆ ಏನು ಮಾಡ್ತಾಯಿದ್ದೀನಿ ನೋಡ್ಬೋದು ನೀವು. ಇದು ಕೇರ್ಫುಲ್ಲಾಗಿ ವಾಚ್ ಮಾಡಿ. ಸೆಕೆಂಡ್ ಸ್ಟೆಪ್ಪು ಸ್ಟಾರ್ಟಿಂಗಲ್ಲಲ್ವಾ, ಮುಂದೆ ಹೆಂಗೆ ಪ್ರೊಸೀಡ್ ಮಾಡಬೇಕು ಗೊತ್ತಾಗಲ್ವಲ್ಲ, ಸೊ ಹಾಗಾಗಿ ಡೀಟೇಲಾಗಿ ತೋರಿಸಿದ್ದೀನಿ ನೋಡಿ. ಇಲ್ಲಿ ತ್ರೀ ಚೈನ್ ಮಾಡಾದ್ಮೇಲೆ ಅಂದರೆ ತ್ರೀ ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿ. ಚೈನ್ ಕಾಣಿಸುತ್ತಲ್ಲ, ವೈಟ್ ಕಲರಲ್ಲಿ ಮಾಡಿರ್ತೀವಲ್ಲ, ಸೊ ಅದ್ರ ಮೇಲ್ಗಡೆ ನೀವು ತ್ರೀ ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿ. ಮಾಡ್ಕೊಂಡಾದ್ಮೇಲೆ ಏನು ಮಾಡಬೇಕು ಅಂದರೆ, ಈಗ ನೋಡಿ ತ್ರೀ ಚೈನ್ ಹಾಕ್ಕೊತಾ ಇದ್ದೀನಿ. ಒನ್ ನೋಡ್ಬೋದು, ಟೂ ತ್ರೀ. ಓಕೆನಾ? ತ್ರೀ ಚೈನ್ ಹಾಕ್ಕೊಂಡಾದ್ಮೇಲೆ ಎರಡೂ ನಿಮಗೆ ಕಾಣಿಸುತ್ತೆ ನೋಡ್ಬೋದು ವಿಡಿಯೋದಲ್ಲಿ, ಎರಡು ಆರ್ಚ್ ಕಾಣಿಸುತ್ತಲ್ವ, ಸ್ಲ್ಯಾಂಟಿಂಗ್ ಆರ್ಚ್ ಕಾಣಿಸುತ್ತಲ್ವ, ಆ ಎರಡು ಆರ್ಚ್ ಮಧ್ಯದಲ್ಲಿ ನೀವು ಈ ಥರ ಲಾಕ್ ಮಾಡ್ಕೊಬೇಕಾಗುತ್ತೆ. ಓಕೆನಾ? ಸೊ ನೋಡಿ, ಎರಡು ಆರ್ಚ್ ಮಧ್ಯದಲ್ಲಿ ಈ ಥರ, ಎರಡು ಆರ್ಚ್ ಮಧ್ಯದಲ್ಲಿ ಈ ಥರ ಲಾಕ್ ಮಾಡ್ಕೊಬೇಕಾಗುತ್ತೆ. ಅಂದರೆ ಸಿಂಗಲ್ ಕ್ರೋಶೆ ಮಾಡಿ ಲಾಕ್ ಮಾಡ್ಕೊಳ್ಳಿ. ಅದು ಮಾಡಾದ್ಮೇಲೆ ಏನು ಮಾಡಬೇಕು ನೋಡಿ, ಈ ರೀತಿ ಕಾಣಿಸುತ್ತೆ. ಸೊ ನೆಕ್ಸ್ಟ್ ಏನು ಮಾಡಬೇಕು, ಮತ್ತೆ ತ್ರೀ ಚೈನ್ ಹಾಕ್ಕೊಬೇಕು. ಓಕೆ, ಸೊ ಮತ್ತೆ ತ್ರೀ ಚೈನ್ ಹಾಕ್ಕೊಂಡು ಸೊ ಸೇಮ್ ಫಸ್ಟ್ ಸ್ಟೆಪ್ ಮಾಡಿದ್ವಲ್ಲ ಅದೇ ಥರನೇ. ಓಕೆನಾ? ಸೊ ಮತ್ತೆ ತ್ರೀ ಚೈನ್ ಹಾಕ್ಕೊಂಡು ಮತ್ತೆ ಏನು ಮಾಡಬೇಕು, ಫಸ್ಟ್ ಆ ಗ್ಯಾಪ್ ಇರುತ್ತಲ್ವ, ಫಸ್ಟಲ್ಲಿ ವರ್ಕ್ ಮಾಡಿರುತ್ತೆ ಗ್ಯಾಪ್ ಇರುತ್ತಲ್ಲ, ಆ ಗ್ಯಾಪಲ್ಲಿ ನೀವು ಡಬಲ್ ಕ್ರೋಶಿಯಸ್ ಮಾಡಬೇಕಾಗುತ್ತೆ. ಸಿಂಪಲ್ಲಾಗಿದೆ ಈ ಡಿಸೈನ್, ತುಂಬಾ ಈಸಿ, ಹಾಗೆ ಬೇಗನೆ ಫಿನಿಶ್ ಆಗುತ್ತೆ. ಇನ್ ಕೇಸ್ ಏನಾದರೂ ಕಸ್ಟಮರ್ ಕೊಟ್ಟಿದ್ದಾರೆ ನಮಗೆ ಬೇಗ ಫಿನಿಶ್ ಮಾಡಬೇಕು, ಟೈಮ್ ಇಲ್ಲ ಅಂದರೆ ಎಸ್ ಡೆಫಿನೆಟಾಗಿ ಈ ಡಿಸೈನ್ ಒಂದು ಟ್ರೈ ಮಾಡ್ಬೋದು. ಯಾವುದೇ ರೀತಿ ಕುಚ್ಚು ಬೇಡ, ಆಮೇಲೆ ಬೀಡ್ಸು ಬೇಡ, ನಮಗೆ ಸಿಂಪಲಾಗಿ ಥ್ರೆಡ್ ವರ್ಕೇ ಸಾಕು ಅಂತಂದರೆ ಬರೀ ಥ್ರೆಡ್ ಯೂಸ್ ಮಾಡ್ಕೊಂಡು ನಮಗೆ ಮಾಡಿಕೊಡಿ ಅಂದರೆ ಅವ್ರು ನಿಮಗೆ ಅಂದರೆ ನಿಮಗೆ ಚೂಸ್ ಮಾಡಿ ಅಂತ ಹೇಳಿದರೆ ಸೊ ಎಸ್ ಡೆಫಿನೆಟಾಗಿ ನೀವು ಈ ಥರ ಸೆಲೆಕ್ಟ್ ಮಾಡಿಕೊಂಡು ಬೇಗನೆ ಈಸಿಯಾಗಿ ಒಂದು ಎಲಿಗೆಂಟಾಗೂ ಕಾಣುತ್ತೆ, ಹಾಗೆ ಬೇಗನೂ ಮುಗಿಯುತ್ತೆ. ಓಕೆನಾ? ಸೊ ಮಾಡ್ಕೊಬೋದು, ನೀವು ಟ್ರೈ ಮಾಡ್ಬೋದು, ಹಾಗೆ ಕಸ್ಟಮರ್ಸ್ಗೂ ಮಾಡಿಕೊಡ್ಬೋದು. ಬೇಗನೆ ಫಿನಿಶ್ ಆಗುತ್ತೆ ಈ ಡಿಸೈನ್. ಓಕೆನಾ? ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವೇನಾದರೂ ಟ್ರೈ ಮಾಡ್ತಾಯಿದ್ದೀರಾ ಅಂದರೆ ಡೆಫಿನೆಟಾಗಿ ಬ್ಲೌಸ್ಗೆ ಮತ್ತು ಸೀರೆಗೆ ಎರಡಕ್ಕೂ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಓಕೆನಾ? ಸೊ ನೀವು ನೋಡ್ಬೋದು ಅದರದ್ದು, ಅಂದರೆ ಅದರದ್ದು ಸ್ಮಾಲ್ ವೀಡಿಯೋ ಅಂದರೆ ಕ್ಲಿಪ್ ಶೇರ್ ಮಾಡಿದ್ದೀನಿ ಈ ವಿಡಿಯೋದಲ್ಲಿ ನಿಮಗೆ, ನೀವು ನೋಡ್ಬೋದು ಅದು. ಸೊ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಹೇಗೆ ವರ್ಕ್ ಮಾಡಿದ್ದೀನಿ ಅಂತ ಗೊತ್ತಾಗಬೇಕಲ್ವ ನಿಮಗೆ. ಸೊ ಹಾಗಾಗಿ ಸೀರೆ ಕಾಣಿಸುತ್ತೆ, ನೀವು ನೋಡ್ಬೋದು. ನನಗೆ ಸೀರೆಗೆಲ್ಲ ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, because ಬೇಗ ಫಿನಿಶ್ ಮಾಡಿಕೊಡ್ಬೇಕಿತ್ತು, ಹಾಗಾಗಿ. ಸೊ ನೀವು ನೋಡ್ಬೋದು, ವಿಡಿಯೋದಲ್ಲಿ ತೋರಿಸಿದ್ದೀನಿ ನಿಮಗೆ, ಎಂಡಲ್ಲಿ ತೋರಿಸಿದ್ದೀನಿ ನೋಡಿ ಯಾವ ರೀತಿ ಸೀರೆಗೆ ವರ್ಕ್ ಮಾಡಿದ್ದೀನಿ. ಸೀರೆ ಮತ್ತು ಬ್ಲೌಸ್ ಎರಡಕ್ಕೂ ಸಹ ನೀವು ಮಾಡ್ಕೊಳ್ಳಿ. ಓಕೆನಾ?
ಸೊ ಮತ್ತೆ ಏನು ಮಾಡಬೇಕು ನೋಡಿ, ಮತ್ತೆ ಅಗೇನ್ ತ್ರೀ ಚೈನ್ ಹಾಕ್ಕೊಂಡು ಎರಡು ಸ್ಲ್ಯಾಂಟಿಂಗ್ ಆರ್ಚ್ ಮಧ್ಯದಲ್ಲಿ ಲಾಕ್ ಮಾಡಿಕೊಂಡು ಸೇಮ್ ಅದೇ ಥರನೇ ನಾನು ಹೇಳಿದ್ನಲ್ಲ, ಈ ಡಿಸೈನ್ ಅರ್ಥ ಆಯಿತು ಅಂದ್ಕೊತೀನಿ. ತುಂಬಾ ಸಿಂಪಲ್ ಇದೆ. ಕೇರ್ಫುಲ್ಲಾಗಿ ವಾಚ್ ಮಾಡಿ, ಫಸ್ಟು ವೀಡಿಯೋ ಕಂಪ್ಲೀಟಾಗಿ ವಾಚ್ ಮಾಡಿಬಿಡಿ, ಆಮೇಲೆ ನೀವು ಮಾಡ್ಕೊಬೋದು ಅಲ್ವಾ. ಇಲ್ಲ ನಿಮಗೆ ಸ್ಕಿಪ್ ಮಾಡಿದ್ರೆ ಏನೂ ಅರ್ಥ ಆಗಲ್ಲ, ಮತ್ತೆ ಬಂದು ವಾಚ್ ಮಾಡ್ತೀರಾ. ಸೊ ಹಾಗಾಗಿ ಸೊ ಡಿಸೈನ್ ಶುರು ಮಾಡೋಕ್ಕೆ ಮುಂಚೆ ಕಂಪ್ಲೀಟಾಗಿ ಫಸ್ಟು ನೋಡ್ಕೊಂಬಿಡಿ ಯಾವ ರೀತಿ ವರ್ಕ್ ಮಾಡಿದ್ದೀನಿ ಅಂತ, ಆಮೇಲೆ ನಿಮಗೆ ನೋಡಿಕೊಂಡು ಆರಾಮಾಗಿ ಮಾಡ್ಬೋದು. ಓಕೆನಾ? ತುಂಬಾ ಈಸಿ ಇದೆ, ನೀವು ಡೆಫಿನೆಟಾಗಿ ಟ್ರೈ ಮಾಡಿ, ಮಿಸ್ ಮಾಡ್ಕೊಬೇಡಿ. ಈ ಡಿಸೈನ್ ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಸಿಂಪಲಾಗೂ ಇದೆ, ಹಾಗೆ ಬೇಗನೂ ಮುಗಿಯುತ್ತೆ. ತುಂಬ ಅಡ್ವಾಂಟೇಜಸ್ ಇದೆ ಈ ಡಿಸೈನ್ಗೆ. ಸೊ ರಿಕ್ವೆಸ್ಟೆಡ್ ಅಂದರೆ ಏನಾದರೂ ರಿಕ್ವೆಸ್ಟೆಡ್ ಡಿಸೈನ್ ಇದ್ರೇನು ನಾನು ಆಗಲೇ ಹೇಳಿದ್ನಲ್ವ, ಇನ್ಸ್ಟಾ ಪೇಜ್ ಇದೆ. ಸೊ ಅದನ್ನು ಫಾಲೋ ಮಾಡ್ಕೊಳ್ಳಿ, ಫಾಲೋ ಮಾಡೋದನ್ನ ಮರಿಬೇಡಿ. ಹಾಗೆ ನೀವು ರಿಕ್ವೆಸ್ಟೆಡ್ ಡಿಸೈನ್ ಏನಾದ್ರು ಇದ್ದರೆ ನೀವು ಅಲ್ಲಿ ಕಳಿಸ್ಬೋದು. ನೀವು ಫಾಲೋ ಮಾಡೋಕ್ಕಾಗಿಲ್ಲ ಅಂದರೆ ನೀವು ಕಳ್ಸೋಕ್ಕಾಗಲ್ವಲ್ಲ. ಸೊ ಹಾಗಾಗಿ ಇನ್ಸ್ಟಾ ಪೇಜನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅದು ಇನ್ಸ್ಟಾ ಪೇಜಿದು ಫಾಲೋ ಮಾಡಿಕೊಂಡು ನೀವು ಅಲ್ಲಿ ರಿಕ್ವೆಸ್ಟೆಡ್ ಯಾವ್ದಾದ್ರು ನಿಮ್ಮ ಡಿಸೈನ್ ಇದ್ದರೆ ನೀವು ಅಲ್ಲಿ ಕಳಿಸಿ, ಪಿಕ್ಕನ್ನು ಶೇರ್ ಮಾಡ್ಬೋದು ನೀವು ಫೋಟೋನ. ಸೊ ಆ ಡಿಸೈನ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಓಕೆನಾ? ಫಾಲೋ ಮಾಡೋದನ್ನ ಮರಿಬೇಡಿ insta page. Okay, link description ಬಾಕ್ಸಲ್ಲಿ ಇರುತ್ತೆ, ಹೋಗಿ ಚೆಕ್ ಮಾಡಿ ಒಂದ್ಸರಿ. ಸೊ ನೋಡಿ, ಈ ರೀತಿ ಕಂಟಿನ್ಯೂ ಇದೇ ಥರನೇ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಪೂರ್ತಿ ಸೀರೆಗೆ ಇದೇ ಥರನೇ ಕಂಟಿನ್ಯೂ ಮಾಡ್ಕೊಂಡೋಗಿ. ಇದು ಲಾಸ್ಟ್ ಸ್ಟೆಪ್ ಅಂದರೆ ಫೈನಲ್ ಇದಾಗಿರುತ್ತೆ. ಸೊ ಟೂ ಸ್ಟೆಪ್ ಅಷ್ಟೇ ಇರೋದು ಇದು, ತುಂಬಾ ಈಸಿ ಇದೆ. ಆ್ಯಕ್ಚುಲಿ ನಿಮಗೆಲ್ಲ ವೀಡಿಯೋಗೋಸ್ಕರ ಅಂತ ನಾನು ತುಂಬ ಸ್ಲೋ ಆಗಿ ಮಾಡಿ ತೋರಿಸ್ತಾ ಇದ್ದೀನಿ. ಇದು ತುಂಬಾ ಬೇಗ ಮುಗಿಯುತ್ತೆ, ಫಾಸ್ಟಾಗಿ ಮುಗಿಯುತ್ತೆ. ಓಕೆನಾ? ಬೇಸಿಕ್ ಅಂತಲೇ ಹೇಳ್ಬೋದು, ಬೇಸಿಕ್ ಡಿಸೈನ್ ಅಂತಲೇ ಹೇಳ್ಬೋದು ಬಿಗಿನರ್ಸ್ಗೆ. ಯಾಕೆಂದರೆ ಎಲ್ಲ ಅಂದರೆ ಬರೀ ಡಬಲ್ ಕ್ರೋಶಿ ಅಷ್ಟೇ ಇರೋದಲ್ವಾ. ಸೊ ಬೇರೆ ಏನು ಅಂತ ಹೆವಿ ವರ್ಕ್ ಥರ ಏನಿಲ್ಲ, ಇದು ಸಿಂಪಲಾಗಿದೆ, ತುಂಬ ಕಾಂಪ್ಲಿಕೇಟೆಡಾಗಿ ಏನೂ ಇಲ್ಲ. ಸೊ ಚೆನ್ನಾಗಿ ಕಾಣಿಸುತ್ತೆ ನಿಮಗೆ, ಟ್ರೈ ಮಾಡಿ ಒಂದ್ಸಲಿ. ಓಕೆನಾ? ಸೊ ಇದೇ ಥರನೇ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಆಗಲೇ ಹೇಳ್ದಾಗೆ ಯಾವ ರೀತಿ ಎಂಡ್ ಮಾಡ್ತೀರಾ ತೋರಿಸಿ ಅಂತಲೂ ಹೇಳಿದರು. ಸೊ ನೋಡಿ, ಫಸ್ಟ್ ಸ್ಲೋ ಮಾ ಅಂದರೆ ಫಾಸ್ಟ್ ಮಾಡ್ಕೊಂಡು ಹೋಗಿದ್ದೀನಿ ಸ್ವಲ್ಪ, ಅದು ಕಂಟಿನ್ಯೂ ಮಾಡ್ಕೊಂಡು ಇದೇ ಥರನೇ ಕಂಟಿನ್ಯೂ ಮಾಡ್ಕೊಳ್ಳಿ. ಸೀರೆ ಪೂರ್ತಿ ಇದೇ ಥರ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಓಕೆನಾ? ಸೊ ಲಾಸ್ಟಲ್ಲಿ ಯಾವ ರೀತಿ ನಾನು ಎಂಡ್ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಸೊ ಅದು ಅದು ಸುಮಾರು ಜನ ಕೇಳಿದರು. ಸೊ ಹಾಗಾಗಿ ಅದಕ್ಕೆ ನಿಮಗೆ ಹೆಲ್ಪ್ ಆಗುತ್ತಲ್ವ ಯಾವ ರೀತಿ ಎಂಡ್ ಮಾಡ್ತೀನಿ ಅಂತ, ಅದನ್ನು ನೋಡ್ಬೋದು. ನೋಡಿ ತೋರಿಸ್ತಾ ಇದ್ದೀನಿ. ಸೊ ಈ ಥರ ಆದಮೇಲೆ ಲಾಸ್ಟಿಗೆ ಏನು ಮಾಡಿದ್ರೆ ಮಾಡಿ ಅಂದರೆ, ಲಾಸ್ಟಲ್ಲಿ ಸ್ಲ್ಯಾಂಟಿಂಗ್ ಆರ್ಚ್ ಇರುತ್ತಲ್ವ, ಆ ಸ್ಲ್ಯಾಂಟಿಂಗ್ ಆರ್ಚದು ಲಾಸ್ಟ್ ಕೊನೆ ಸ್ಟಿಚ್ ಇರುತ್ತಲ್ವ, ಸೊ ಅಲ್ಲಿ ಅಲ್ಲಿ ನೀವು ಲಾಕ್ ಮಾಡ್ಕೊಳ್ಳಿ. ಓಕೆನಾ? ಸೊ ಅಲ್ಲಿ ಕೊನೆದಿರುತ್ತಲ್ವ, ಸೊ ಅಲ್ಲಿ ನೀವು ಫುಲ್ಲು ಲಾಕ್ ಮಾಡ್ಕೊಳ್ಳಿ ಎಂಡಲ್ಲಿ. ಸೊ ಆವಾಗ ನಿಮ್ಗೆ ಈ ಥರ ನೀಟಾಗಿ ಫಿಕ್ಸ್ ಆಗಿಬಿಡುತ್ತೆ, ಚೆನ್ನಾಗಿ ಕಾಣಿಸುತ್ತೆ ಡಿಸೈನು. ಎಲ್ಲೂ ಏನು ರಿಂಕಲ್ಸ್ ಆ ಥರ ಏನೂ ಬರಲ್ಲ, ಡಿಸೈನ್ ಫುಲ್ಲು ಫ್ಲ್ಯಾಟಾಗಿ ಚೆನ್ನಾಗಿ ಕಾಣಿಸುತ್ತೆ. ಓಕೆನಾ? ಈ ಥರ ಕಟ್ ಮಾಡ್ಕೊಂಬಿಡಿ. ಕಟ್ ಮಾಡಿಕೊಂಡು ಸುಮಾರು ಜನ ಕೇಳಿದರು, ಅದಕ್ಕೆ ತೋರಿಸ್ತಾ ಇದ್ದೀನಿ. ಸೊ ಈ ಥರ ಫಸ್ಟ್ ಸ್ಟೆಪ್ ಮಾಡಿರ್ತೀರಲ್ವ, ಫಸ್ಟ್ ಸ್ಟೆಪ್ಪದು ಥ್ರೆಡ್ಡು ಮತ್ತು ಇವಾಗ ಥ್ರೆಡ್ ಇರುತ್ತಲ್ವ, ಎರಡೂ ಸೇರಿ ನಾಟ್ ಮಾಡ್ಕೊಂಬಿಡಿ. ಓಕೆನಾ? ನಾಟ್ ಮಾಡಿ ಫ್ಯಾಬ್ರಿಕ್ ಗ್ಲೂಯಿಂದ ಸ್ಟಿಕ್ ಮಾಡಿದ್ರೆ ಆಯಿತು, ರೆಡಿ ಆಗಿಬಿಡುತ್ತೆ ಡಿಸೈನು. ತುಂಬ ಫಿನಿಶಿಂಗು ಚೆನ್ನಾಗಿ ಬರುತ್ತೆ, ಡಿಸೈನು ಚೆನ್ನಾಗಿ ರೆಡಿ ಆಗಿಬಿಡುತ್ತೆ. ಫ್ಯಾಬ್ರಿಕ್ ಗ್ಲೂಯಿಂದ ಸ್ಟಿಕ್ ಮಾಡೋದನ್ನ ಮರಿಬೇಡಿ. ಓಕೆನಾ? ಸೊ ನೋಡಿ, ಈ ಥರ ಕಾಣಿಸುತ್ತೆ ಫೈನಲ್ ಡಿಸೈನು. ಸೀರೆಗೆ ನೋಡಿ ನೋಡಿ ಯಾವ ರೀತಿ ಮಾಡಿದ್ದೀನಿ ಅಂತ ನೋಡಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೀರೆಗೆ ನೋಡಿ ಯಾವ ರೀತಿ ಮಾಡಿದ್ದೀನಿ ಅಂತ, ಸೀರೆಗೆ ಮತ್ತು ಬ್ಲೌಸ್ಗೆ ನೋಡೋಣ ಬನ್ನಿ. ಇದೊಂದು ಸೀರೆ ಆರ್ಡರ್ ಬಂದಿತ್ತು. ಸೊ ನೋಡಿ, ವಾವ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡ್ಬೋದು ನೀವು. ಕಲರ್ ಕಾಂಬಿನೇಷನ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಸೊ ಇಲ್ಲೂ ನೋಡಿ, ಇದೇ ಹೇಳಿದ್ದು ನಿಮಗೆ, ಸೀರೆಗೆ ಮತ್ತು ಬ್ಲೌಸ್ಗೆ ಎರಡೂ ಮಾಡಿದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಅದಕ್ಕೆ ಹೇಳಿದ್ದು ನೀವು ಬ್ಲೌಸ್ಗೂ ಟ್ರೈ ಮಾಡಿ, ಒಂದ್ಸಲಿ ಟ್ರೈ ಮಾಡಿ ಗೊತ್ತಾಗುತ್ತಲ್ವ ಯಾವ ರೀತಿ ಅಂತ. ನೋಡಿ ಬ್ಲೌಸಿಗಿದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಬ್ಲೌಸು ಮತ್ತು ನಾನು ಸೀರೆಗೆ ಎರಡೂ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮಾಡಿ ಮರಿಬೇಡಿ. Thank you for watching.